ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಮಾಲೂರು ಓ ಡಿ ವಿಜಯಕುಮಾರ್ ಏನು ಈಗ ತಾನೆ ನಮ್ಮ ಕೋಲಾರ ಮಾಲೂರು ತಾಲೂಕಿನ ಶಾಸಕರಾದಂಥವರು ಕೋಲಾರಿನ ಕೋಲಾರಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ನನ್ನ ಬಗ್ಗೆ ಕೆಲವು ವಿಚಾರಗಳು ಮಾತಾಡ್ತಾಯಿದ್ರು ಮಾಲೂರು ತಾಲೂಕಲ್ಲಿ ರಸ್ತೆಗಳಿಗೆ ಗುಂಡಿ ಮುಚ್ಚಿದ್ದೆ ತಪ್ಪು ಅಂತ ಹೇಳೋ ರೀತಿನಲ್ಲಿ ತಿಳಿಸ್ತಾ ಇದ್ದಾರೆ ಏನು ಇವತ್ತು ಮಾಲೂರು ತಾಲೂಕಲ್ಲಿ ಸುಮಾರು ಎರಡು ವರ್ಷಗಳಿಂದ ಈ ಒಂದು ರಸ್ತೆಗಳಲ್ಲಿ ಜನ ಬಿದ್ದು ಸಾಯ್ತಾ ಇದ್ದಾರೆ ಅವರು ಕಾಣಿಸ್ತಾ ಇರಲಿಲ್ಲ ಇವತ್ತು ಅವ್ರ ಹತ್ರ ಸರ್ಕಾರದಲ್ಲಿ ದುಡ್ಡಿದೆಯೋ ಇದೆಯೋ ಇಲ್ವೋ ಇವತ್ತು ಕೆಲಸ ಮಾಡಿಸ್ತಾರೋ ಮಾಡಿಸಲ್ವೋ ಮಾಲೂರು ತಾಲೂಕಿನ ಜನರಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಆ ರಸ್ತೆಯಲ್ಲಿ ಎಷ್ಟು ದಿನಕ್ಕೆ ವೆಹಿಕಲ್ಗಳೆಲ್ಲ ತೊಂದರೆವಾಗಿ ನಿಂತಿರ್ತಾ ಇದೆ ಆ ಹಲ್ಲಗಳಲ್ಲಿ ಎಷ್ಟು ಗಾಡಿಗಳು ಬೀಳ್ತಾ ಇದಾವೆ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಡೀ ಮಾಲೂರು ತಾಲೂಕು ಜನರಿಗೆ ಗೊತ್ತಿದೆ ಇವತ್ತು ಆ ರಸ್ತೆಯಲ್ಲಿ ಎಷ್ಟೇ ಯಾರೇ ಓಡಾಡಿದ್ರೂ ಕೂಡ ಮಾಲೂರು ತಾಲೂಕಲ್ಲಿ ಏನು ಜನರು ಶಾಪ್ ಆಗ್ತಾರೆ ಇವತ್ತು ದಿವಸ ಈ ರಸ್ತೆಗಳು ನೋಡಿ ಆದ್ರೆ ಇವತ್ತು ಕಳೆದ ವಾರದಲ್ಲಿ ಒಂದು ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಆ ರಸ್ತೆದಲ್ಲಿ ಹಲ್ಲಗಳಲ್ಲಿ ಬಿದ್ದಿ ಕಾಲ್ ಮುರ್ಕೊಂಡಿದ್ದಾರೆ ಇವತ್ತು ಅವ್ರಿಗೆ ಯಾರು ಪರಿಹಾರ ಕೊಡೋದು ಇವತ್ತು ಇಷ್ಟೆಲ್ಲ ತೊಂದ್ರೆಗಳಾಗ್ತಾ ಇದೆ ಏನು ಮಾಲೂರ್ ತಾಲೂಕಿನಲ್ಲಿ ಶಾಸಕರು ಇವತ್ತು ನಂಜೇಗೌಡರು ಮಾತಾಡ್ತಾ ಇದಾರೆ ಎರಡು ಲೋಡ್ ಗುಂಡಿಗೆ ವೆಟ್ ಮಿಸ್ ಹಾಕ್ಬಿಟ್ರೆ ಸಾಕ ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ ಆ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು ನೀವು ಅದೇ ಎರಡು ಲೋಡು ವೆಟ್ ಮಿಸ್ ಯಾಕೆ ಹಾಕ್ಬಾರ್ದಾಗಿತ್ತು ಟೆಂಪ್ರರಿಗೆ ಜನ ಓಡಾಡೋದಕ್ಕೆ ಏನ್ ಅಲ್ಲಗಳು ಬಿದ್ದಿದ್ಯೋ ಅಲ್ಲಗಳಿಗೆ ಗುಂಡಿಗಳಿಗೆ ನೀವು ವೆಟ್ ಮಿಸ್ ಹಾಕ್ಸೋ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು ಇವತ್ತು ನಾವು ಇವಾಗ ನಿಂತ್ಕೊಂಡು ಮಾಡಿಸ್ತಾ ಇರೋದ್ರಿಂದ ಏನು ಎರಡು ಗುಂಡಿ ಅದೇನು ಶಾಸ್ತ್ರತ್ವ ಪರಿಹಾರ ಅಲ್ಲ ಅಂತ ಹೇಳ್ತಾ ಇದ್ರ ಆ ಪರಿಹಾರ ನೀವ್ ಯಾಕೆ ಮಾಡಬಾರ್ದಾಗಿತ್ತು ಎಡೇ ಲೋಡ್ ಆಗಿರ್ಬೋದು ಅತ್ತೇ ಲೋಡ್ ಆಗಿರ್ಬೋದು ನೀವ್ ಯಾಕೆ ಮಾಡಬಾರ್ದಾಗಿತ್ತು ನಿಮ್ ಕಣ್ಣು ಕಾಣಿಸ್ತಾ ಇರ್ಲಿಲ್ವಾ ಇಷ್ಟು ಸಹ ಇವತ್ತು ನಾವು ಮಾಡಿಸ್ತಾರ ಕೆಲಸನೂ ಆಯ್ತು ಎರಡೇ ಲೋಡು ಅದರಿಂದ ಏನು ಉಪಯೋಗ ಆಗಲ್ಲ ಸರಿ ಒಪ್ಕೊಂತೀವಿ ಅದು ಉಪಯೋಗ ಆಗೋದು ಆ ರಸ್ತೆದಲ್ಲಿ ಓಡಾಡೋಂತ ಜನಕ್ಕೆ ಗೊತ್ತಾಗುತ್ತೆ ಅಲ್ಲಿ ಅಲ್ಲಿರಂತ ಸ್ಥಳೀಯರಿಗೆ ಗೊತ್ತಾಗುತ್ತೆ ಹಾಗಿದ್ರೆ ಉಪಯೋಗ ಆಗಲ್ಲ ಅಂತ ಹೇಳೋರು ನೀವು ನೀವೇನಕ್ಕೆ ಪೊಲೀಸ್ ಅಧಿಕಾರಿಗಳನ್ನ ಕಲಸಿ ಯಾರು ಡಿಪಾರ್ಟ್ಮೆಂಟ್ ಅಧಿಕಾರಿಗಳನ್ನ ಎ ಡಬ್ಲ್ಯೂ ಎಲ್ಲ ಕಲಸಿ ಏನಕ್ಕೆ ಈ ಕೆಲಸ ನಿಲ್ಸಿದ್ರಿ ನೀವು ನಿಮಗೆ ಅದರಿಂದ ಉಪಯೋಗ ಆಗಲ್ಲ ಅನ್ನೋದು ಗೊತ್ತಿದೆಯಲ್ಲ ಯಾಕೆ ಕೆಲಸ ನಿಲ್ಸಬೇಕಾಗಿತ್ತು ಏನಕ್ಕೆ ತಡೆ ಮಾಡಿಸಬೇಕಾಗಿತ್ತು ಪೊಲೀಸ್ ಬಿಟ್ಟು ಏನಕ್ಕೆ ರಿಸರ್ವ್ ಪೊಲೀಸ್ ತರಿಸಿ ಯಾಕೆ ಅಡ್ಡಾಕ್ಸ್ಬೇಕಾಯ್ತು ನೀವು ನಿಮಗೆ ಭಯ ಇಲ್ಲಂದಿದ್ರೆ ಯಾಕೆ ಮಾಡಕ್ ಯಾಕೆ ಮಾಡಬೇಕಾಗಿತ್ತು ಈ ಕೆಲಸ ಇವತ್ತು ನನಗೆ ನನಗೆ ಪ್ರಶ್ನೆ ಮಾಡ್ತಾ ಇದ್ರೆ ಇವತ್ತು ನೀವು ದೊಡ್ಡ ಕುಂದಿ ವಾರ್ಡಲ್ಲಿ ನಿಂತ್ಕೊಂಡ್ಲಿ ನೋಡೋಣ ಎರಡನೇ ಸರಿ ಗೆಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ನಿಮ್ ಇದ್ರೆ ಮಾಲೂರ್ ತಾಲೂಕಲ್ಲಿ ಇನ್ ಇವತ್ತು ನೀನು ರಿಸರ್ವ್ ಮಾಡು ಇಲ್ಲೇ ನಿಂತ್ಕೊಳ್ಳೋಣ ಇಬ್ಬರುನು ನನಗ್ ಓಟ್ ಹಾಕ್ತಾರ ನೀನ್ ಗೆಲ್ತಿಯಾ ನಾನು ಗೆಲ್ತೀನಿ ನೋಡೋಣ ಎಲ್ಲೋ ಯಾಕೆ ನಿಂತ್ಕೊಂಡ್ ಹೇಳ್ತೀಯ ನೀನು ಇವತ್ತು ಒಂದು ಜನಾಂಗದನ್ನ ಯಾರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡಿದೀಯ ಅಂತ ಹೇಳ್ತೀಯ ಮಾತಕ್ ಮುಂಚೆ ನೀನು ಹಾ ಇಲ್ಲಿ ಒಂದಿ ಕುಲ ಜನಾಂಗದವ್ರನ್ನ ಯಮಾಸ್ ಮುಸ್ಲಿಂ ಜನಾಂಗದವ್ರನ್ನ ಯಮಾರ್ಸಿದ್ಯಾ ಮಾತು ಮುಂಚೆ ಎಸ್ ಸಿ ಎಸ್ ಟಿ ಜನಾಂಗನ ಯಾವ ಕಾಲೋನಿಗಳಲ್ಲಿ ಯಾರಿಸಿದ್ಯಾ ಅಂತೇಳ್ಬಿಟ್ಟು ಹೇಳ್ತಾ ಇದೀಯಾ ಇವತ್ತು ಯಾವ ಜನಾಂಗನ್ನ ಯಮರ್ಸಿದೀನಿ ನಾನು ಯಮಾಸ್ತಾ ಇದೀನೋ ನೀನ್ ಯಾರಿಸ್ತಾ ಇದೀಯೋ ಜನ ತೀರ್ಮಾನ ಮಾಡಲಿ ನೀನ್ ಏನಾದ್ರು ರೆಡಿ ಇದ್ರೆ ರಾಜೀನಾಮೆ ಕೊಟ್ಟು ಬಂದು ಮಾಲ್ವರಲ್ಲಿ ನಿಂತ್ಕೋ ನಿನ್ನ ನಿಂತ್ಕೊಂತೀನಿ ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತೀನಿ ನಿನ್ನ ಪಕ್ಷದಲ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ನಿನ್ನ ಚುನಾವಣೆಗೆ ನಿಂತ್ಕೋ ನೋಡೋಣ ಯಾರು ಜನ ತೀರ್ಮಾನ ಯಾರಿಗಿದೆ ಅಂತಬಿಟ್ಟು ಜನ ತೀರ್ಮಾನ ಕೊಡ್ಲಿ ಜನನೇ ಉತ್ತರ ಕೊಡಂತ ಕೆಲಸ ಆಗತ್ತೆ ಮುಂದಿನ ದಿನಗಳಲ್ಲಿ ತಮಗೆ ಇದಕ್ಕೆ ಉತ್ತರ ಜನನೇ ಕೊಡೋ ಕೆಲಸ ಕೆಲಸಗಳು ಟ್ಯಾಕಲ್ ನಿಂದ ಕೋಲಾರವರೆಗೂ ರಸ್ತೆನ ವಿಡಿಯೋ ಕಾಲ್ ಮಾಡಿ ತೋರಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಂತೀನಿ ನಿಮ್ಮನ್ನ ಇವತ್ತು ನಾವೂನು ರೆಸ್ಪೆಕ್ಟ್ ಕೊಟ್ಟು ಒಬ್ಬರು ಶಾಸಕರಿಗೆ ಏನ್ ಮರದಿ ಕೊಡಬೇಕು ಮರದಿ ಕೊಡ್ತಾ ಇದ್ವಿ ನಾವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಜನರಿಗೆ ಮಾಲೂರ್ ತಾಲೂಕಲ್ಲಿ ಏನ್ ತೊಂದರೆ ಆಗ್ತಾ ಇದೆಯೋ ತೊಂದರೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಇವತ್ತು ನಿಮ್ಮನ್ನ ವೈಯಕ್ತಿಕವಾಗಿ ನಾವು ಮಾತಾಡೋ ಅವಶ್ಯಕತೆ ನನಗಿಲ್ಲ ಜನರಿಗೆ ಏನ್ ತೊಂದರೆ ಆಗ್ತಾ ಇದೆಯೋ ಆ ಉದ್ದೇಶಕ್ಕೋಸ್ಕರ ಇಂತ ತೊಂದರೆಗಳನ್ನ ಸರಿಪಡಿಸೋ ಕೆಲಸ ಮಾಡಿ ಅಂತ ಹೇಳ್ತಾ ಇದೀವಿ ನೀವು ಉದ್ದೇಶ ಪೂರ್ವಕವಾಗಿ ರಾಜಕೀಯ ಪರಿಲ್ಲ ಮಾಡ್ತಾ ಇದೀವಿ ಅಂದ್ರೆ ಖಂಡಿತವಾಗಿ ರಾಜಕೀಯ ಪರಿವರ್ತನೆ ಅಂತ ತಾವು ಅನ್ಕೊಳಿ ಅದಕ್ಕೆ ಜನ ಯಾವ ರೀತಿನಲ್ಲಿ ಅನ್ಕೊಂತಾರೆ ಜನ ಅದ್ರ ಬಗ್ಗೆ ಉತ್ತರ ಕೊಡೋಂತ ಕೆಲಸ ಮಾಡ್ತಾರೆ ಆದಷ್ಟು ಬೇಗ ತೀರ್ಮಾನ ಮಾಡ್ರಿ ಅರ್ಥ ಆಯ್ತಾ ಬೆಂಗಳೂರಲ್ಲಿ ಬಂದ್ ಎಲೆಕ್ಷನ್ ನಿಂತ್ಕೊಂತೀಯ ಬಂದ್ ಬಂದ್ ನಿಂತ್ಕೊ ನೋಡೋಣ ಅಥವಾ ಮಾಲೂರಲ್ಲಿ ಈಗಿರೋ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀವು ಮಾಡಿ ತುಂಬಾ ಅಭಿವೃದ್ಧಿ ಮಾಡಿದಿರಲ್ಲ ಇನ್ನೂರ ಮೂವತ್ತು ಕೋಟಿ ಮುನ್ನೂರು ಕೋಟಿ ಅಭಿವೃದ್ಧಿ ಮಾಡಿದಿರಲ್ಲ ಜನ ತಮಗೆ ತುಂಬಾ ಆಶೀರ್ವಾದ ಮಾಡಬೇಕಲ್ಲ ಜನ ಆಶೀರ್ವಾದ ಗೊತ್ತಾಗುತ್ತೆ ಈ ನೀವು ರಾಜೀನಾಮೆ ಕೊಟ್ಟು ಚುನಾವಣೆಗೆ ನಿಂತ್ಕೊಳ್ಳಿ ನಾವು ಎದುರಿಸಂತ ಶಕ್ತಿ ನೋಡೋಣ ಜನ ಅದಕ್ಕೆ ತೀರ್ಮಾನ ಕೊಡೋಣ